Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ಮಾಡೆಲ್ ಬಂದು ASHOKLEYLAND BADA DOST i four. ಹೌದು ಸ್ನೇಹಿತರೆ, ASHOKLEYLAND BADA DOST i four vehicle ಆಗಿರುತ್ತೆ. ಹಾಗೂ ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು, ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ ಗಾಡಿಯ ಪೂರ್ತಿ ಲೆಫ್ಟ್ ಸೈಡ್ನ ಪ್ರೊಫೈಲ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಹಾಗೂ ಈ ಗಾಡಿ ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಕೂಡ ರನ್ನಿಂಗಲ್ಲಿರುತ್ತೆ. ಹಂಡ್ರೆಡ್ ಆನ್ ಒನ್ ಪರ್ಸೆಂಟ್ ನಿಮಗೆ ಗಾಡಿ ಒರಿಜಿನಲ್ ಸಿಗುತ್ತೆ. ಹಾಗೆ ನೋಡ್ಬೋದು, ಬ್ಯಾಕ್ ಸೈಡಿನ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಆಗುತ್ತೆ. ಹಾಗೂ ನಿಮಗೆ ಹಾಗೆ ಈ ಗಾಡಿಯ ಲೋಡಿಂಗ್ ಟ್ರೇ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಟ್ರೇ ಕೂಡ ಶೋರೂಮಿಂದ ಹೇಗೆ ಬಂದಿದೆ ಅದೇ ಥರ ಕಂಡೀಷನ್ ಇದೆ. ಹಾಗೆ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಬ್ಯಾಕ್ ವ್ಯೂ ನೋಡೋದ್ರೆ ತುಂಬ ನೀಟ್ ಆ್ಯಂಡ್ ಬ್ಯೂಟಿಫುಲ್ ಕಂಡೀಷನ್ ಇರುತ್ತೆ ವೆಹಿಕಲ್. ಹಾಗೂ ಈ ಗಾಡಿಯ ಒಮ್ಮೆ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೈಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರುತ್ತೆ ವೆಹಿಕಲ್. ಹಾಗೂ ಇದರಲ್ಲಿ all original brand new tyres ಇರುತ್ತೆ. ನಿಮಗೆ ಟೈರ್ ತೋರಿಸ್ಕೊಡ್ತೀನಿ, ನೋಡ್ಬೋದು. ರೈಟ್ನ ಫ್ರಂಟ್ ಬ್ಯಾಕ್ ಟೈರ್ ಕೂಡ ನೋಡ್ಬೋದು. ಇದು fully brand new tyre with bill ಸಿಗತ್ತೆ ನಿಮಗೆ. ಹಾಗೂ ನಿಮಗೆ ಲೆಫ್ಟ್ನ ಟೈರ್ ಕೂಡ ತೋರಿಸ್ಕೊಡ್ತೀನಿ ಬ್ಯಾಕ್ ಸೈಡ್ದು, ನೋಡ್ಬೋದು. ಇದು ಕೂಡ fully hundred percent brand new tyre. ಇದು ಕೂಡ ಬಿಲ್ ಸಿಗತ್ತೆ ನಿಮಗೆ. ಹಾಗೆ ನಿಮಗೆ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ. ಫ್ರಂಟ್ ಟೈರ್ ನೋಡೋದ್ರೆ ಇದು ಕೂಡ ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರೇ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಫುಲ್ಲಿ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೈಟ್ ವ್ಯೂ ನೋಡೋದ್ರೆ ಫುಲ್ಲಿ ನೀಟ್ ಕಂಡೀಷನ್ ಇರುತ್ತೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಒಮ್ಮೆ ಇಂಟೀರಿಯರ್ ವ್ಯೂ ಕೂಡ ಚೆಕ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡ್ಬೋದು, ಇಂಟೀರಿಯರ್ ಕೂಡ music system with T V ಇದೆ ವೆಹಿಕಲ್ ಅಲ್ಲಿ. ಆಲ್ರೆಡಿ ಪ್ಲೇ ಆಗ್ತಾ ಇದೆ, ನೋಡ್ಬೋದು ನೀವು. ಹಾಗೂ ಈ ಗಾಡಿಯ ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ರೂಫ್ ಟಾಪ್ ಕೂಡ ತುಂಬಾ ನೀಟ್ ಕಂಡೀಷನ್ ಅಲ್ಲೇ ಇರುತ್ತೆ. ಹಾಗೂ ಈ ಗಾಡಿಯ ಡೋರ್ ವೈಸರ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಡೋರ್ ವೈಸರ್ ಕೂಡ ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಇರುತ್ತೆ ವೆಹಿಕಲ್ದು. ಹಾಗೂ ಈ ಗಾಡಿಯಲ್ಲಿ ಓಡೋಮೀಟರ್ ನಿಮಗೆ ಒಮ್ಮೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ಓಡೋಮೀಟರ್ ನೋಡೋದಾದ್ರೆ ನೀವು ಓಡೋಮೀಟರ್ ಅಲ್ಲಿ ನೋಡೋದಾದ್ರೆ ನೀವು ನಲ್ವತ್ತೆರಡು ಸಾವಿರದ ಇನ್ನೂರ ಅರವತ್ತು ಕಿಲೋ ಎರಡು ಕಿಲೋಮೀಟರ್ ಮಾತ್ರ ಓಡಿರುತ್ತೆ. ಹಾಗೆ ಈ ಗಾಡಿ ಒಮ್ಮೆ ಡ್ಯಾಶ್ ಬೋರ್ಡ್ ಕೂಡ ಚೆಕ್ ಮಾಡ್ಕೊಳ್ಬೋದು. Music system with T V, ಈ ಆಂಡ್ರಾಯ್ಡ್ ಟಿವಿ ಕೂಡ ನಿಮಗೆ, ಆಂಡ್ರಾಯ್ಡ್ ಸಿಸ್ಟಮ್ ಕೂಡ ನಿಮಗೆ ಇರುತ್ತೆ. ಜಾಕು ವೀಲ್ ಸ್ಪಾನರ್ ಲಿವರ್ ಕೂಡ ಚೆಕ್ ಮಾಡ್ಕೊಳ್ಬೋದು. Seat cushioning, fully leather seat cushioning ಮಾಡಿರ್ತಾರೆ. ವೆಹಿಕಲ್ ನೋಡಿ ಚೆಕ್ ಮಾಡ್ಕೊಳ್ಬೋದು ಒಮ್ಮೆ. ಇಂಟೀರಿಯರ್ ಕೂಡ ತುಂಬಾ ನೀಟ್ ಕಂಡೀಷನ್ ಅಲ್ಲಿ ಇರುತ್ತೆ. ಮ್ಯೂಸಿಕ್ ಸಿಸ್ಟಮ್ ಕೂಡ ರನ್ನಿಂಗ್ ಅಲ್ಲಿ ಇರುತ್ತೆ, ನೋಡ್ಬೋದು ನೀವು.
All brand new, as a brand new condition ಇದೆ. Fully hundred percent showroom maintenance ಅಲ್ಲೇ ಇರುತ್ತೆ ವೆಹಿಕಲ್ಲು. ಯಾವುದೇ ಥರ ನಿಮಗೆ ಗಾಡಿಯಲ್ಲಿ ಯಾವುದೇ ನಿಮಗೆ ತೊಂದರೆ ಇರೋದಿಲ್ಲ. ಈ ಗಾಡಿಯ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ಪೂರ್ತಿ ತಿಳಿಸ್ಕೊಳ್ಬೋದು. K fourteen C six zero six double zero four K fourteen ಬಂದು ನಮ್ಮ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು single owner, F C insurance ರನ್ನಿಂಗಲ್ಲಿರುತ್ತೆ. All original tyre ಇರುತ್ತೆ. ನಾಲ್ಕು ನಾಲ್ಕು brand new fully original tyre ಇರುತ್ತೆ. ಈ ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಶೋರೂಮ್ ಹಿಸ್ಟ್ರಿ ಕೂಡ ನಿಮಗೆ ನಲವತ್ತೆರಡು ಸಾವಿರ ಕಿಲೋಮೀಟರ್ ಮಾತ್ರ ಡ್ರಿವನ್ ಆಗಿ ಶೋರೂಮ್ ಹಿಸ್ಟ್ರಿ ಕೂಡ ನಿಮಗೆ ಅವೈಲೇಬಲ್ ಸಿಗುತ್ತೆ. ಮತ್ತು ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ, ಶಿವಮೊಗ್ಗದ bus stand near bus stand ಇರುತ್ತೆ. ಈ ಗಾಡಿ ಹೆಚ್ಚಿನ ಮಾಹಿತಿಗೆ ವಾಟ್ಸಪ್ ಡಿಸ್ಪ್ಲೇ ಮೇಲೆ ಕಾಣ್ತಿರುವ seven two zero four two nine seven ಈ ನಂಬರ್ಗೆ ಕಾಲ್ ಮಾಡಿ ವಾಟ್ಸಪ್ ಕೂಡ ಮಾಡ್ಬೋದು. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಕೊಡ್ತೀವಿ. ಈ ಗಾಡಿಗೂ ಆಲ್ ಓವರ್ ಕರ್ನಾಟಕ ಲೋನ್ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಾಗಲ್ಲ ಆಗಿರೋದ್ರಿಂದ ಒಂದು ಎಂಟು ಲಕ್ಷ ಲೋನ್ ಆಗುತ್ತೆ ನಿಮಗೆ. ಬಾಕಿದ್ದು ಡೌನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಒಂದು ಏಳುವರೆಯಿಂದ ಎಂಟು ಲಕ್ಷ ಲೋನ್ ಆಗುತ್ತೆ, ಬಾಕಿದು ಡೌನ್ ಪೇಮೆಂಟ್ ಮಾಡೋಕ್ಕಾಗುತ್ತೆ. ಗಾಡಿ ಕೂಡ hundred and one percent fully brand new ಹೊಸ ಕಂಡೀಷನ್ ಇದೆ ವೆಹಿಕಲ್. ಜಾಸ್ತಿ ಓನ್ ಯೂಸಲ್ಲಿ ಓಡಿರೋ ವೆಹಿಕಲ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನ್ ಇಟ್ಟಿರೋದು ನೋಡ್ಬೋದು ನಿಮ್ಮ ಮುಂದೆ ಇರೋದೇ ವೆಹಿಕಲ್. ಹೀಗೆ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗ ಪೇಜ್ಗೆ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಯಾರೇನು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.